ಹಾಯ್ ಹಲೋ, Swathi Kannada ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವೇನು ಸಂಜೆ ಊಟಕ್ಕೆ ಏನನ್ನ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಮನೆಯಲ್ಲಿ ಶುಂಠಿಯನ್ನು ತೆಗೆದುಕೊಂಡು ಬಂದಿದ್ದರು. ಇದು ಎಷ್ಟು ಮಣ್ಣಿತ್ತಂದರೆ ತುಂಬ ಅಂದರೆ ತುಂಬ ಮಣ್ಣಿತ್ತು. ನೋಡಿ, ನಾನು ಒಂದು ಸತಿ ನೀರಲ್ಲಿ ಅಜ್ಜಿ ಆ ನೀರನ್ನೆಲ್ಲ ತೆಗೆದು ಹಾಕಿ ಮತ್ತೆ ಇದನ್ನು ನಾನು ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಈ ಥರ ತುಂಬ ನೀರು ಹಾಕಿಬಿಟ್ಟು ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಆ ಎಲ್ಲ ನೀರು ಸಣ್ಣ ಸಣ್ಣ ಏನು ಮರಳಿರುತ್ತಲ್ವ, ಅದು ಕ್ಲೀನಾಗಿ ಹೋಗುತ್ತೆ. ಒಂದು 20 ನಿಮಿಷ ಆದಮೇಲೆ ಈ ರೀತಿ ಕೈಯಿಂದ ಸ್ವಲ್ಪ ನೀವು ಉಜ್ಜಿ ಉಜ್ಜಿ ತೊಳೆದ್ರೆ ಸಾಕಾಗುತ್ತೆ. ನೋಡಿ, ಕ್ಲೀನಾಗಿ ಈ ರೀತಿ ತೊಳೆದುಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಂದು ಬಟ್ಟೆಯಲ್ಲಿ ಆರಾಕಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ನಿಮಗೆ ಒಂದು ತಿಂಗಳ ಕಾಲ ಶುಂಠಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವತ್ತಿನ ನಾನು ಸಂಜೆ ಊಟಕ್ಕೆ ಕ್ಯಾಬೇಜ್ ಪಲ್ಯವನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಕ್ಯಾಬೇಜಲ್ಲಿ ಸಣ್ಣ ಸಣ್ಣ ನಮಗೆ ಗೊತ್ತಾಗೋದಿಲ್ಲ, ಪದರ ಪದರಲ್ಲಿ ಸಣ್ಣಗೆ ಒಂಥರ ಬೂಚಿ ಥರ ಇರುತ್ತೆ. ಹಾಗಾಗಿ ನಾನಿಲ್ಲಿ ಇದನ್ನು ಸಣ್ಣಕ್ಕೆ ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಅದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಅದು ಕುದಿಬೇಕು. ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಬೇಯಿಸ್ಕೊಂಡು ನೀರನ್ನು ಸೋರೋದಕ್ಕೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಇದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟು ಕ್ಯಾಬೇಜ್ ಪಲ್ಯದು ತುಂಬ ಇರುತ್ತೆ. ನಾನಿಲ್ಲಿ ಒಂದು 4 ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ನೀವು ಖಾರಕ್ಕೆ ಅನುಸಾರವಾಗಿ ಹಾಕ್ಕೊಳ್ಬಹುದು. ಇದು ಮೆಣಸಿನ್ಕಾಯಿ ಬಂದು ಖಾರ ಇಲ್ಲ, ಹಾಗಾಗಿ ನಾನು ಒಂದು 4ರಿಂದ 5 ಮೆಣಸಿನ್ಕಾಯಿಗಳನ್ನ ಹಾಕ್ಕೊಂಡಿದ್ದೀನಿ. ಖಾರ ಕಮ್ಮಿ ಇದ್ದರೆ ನೀವು ಪಲ್ಯಕ್ಕೆ ಪ್ರಮಾಣವನ್ನು ನೋಡಿಕೊಂಡು ನೀವು ಇದಕ್ಕೆ ಸೇರಿಸಬಹುದು. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ಕಪ್ ಸೈಜಲ್ಲಿ ಹೇಳೋದಾದರೆ ಒಂದು ಕಪ್ಪು ಅಷ್ಟು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಈ ರೀತಿ ತುಂಬ ಈರುಳ್ಳಿ ಮೆತ್ತಗಾಗೋದಕ್ಕೆ ಬಿಡಬಾರ್ದು. ಇವು ನೋಡಿ, ಗ್ಲಾಸ್ ರೀತಿಯಲ್ಲಿ ಆದಾಗ ಈ ಒಂದು ಸಮಯದಲ್ಲಿ ನೀವು ಗ್ಯಾಸನ್ನು ಲೋ ಇಟ್ಕೋಬೇಕಾಗತ್ತೆ. ಲೋ ಇಟ್ಕೊಂಡು ಇವಾಗ ಏನು ನಾವು ಸೋರೋಕ್ಕೆ ಹಾಕಿದ್ವಲ್ಲ ಆ ಕ್ಯಾಬೇಜನ್ನು ಇದ್ರ ಜೊತೆಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸನ್ನು ಕೊಡಬೇಕು. ನೋಡಿ, ಇದಕ್ಕೆ ಆಲ್ರೆಡಿ ನಾವು ಉಪ್ಪು ಅರಿಶಿನ ಪುಡಿಯನ್ನು ಹಾಕಿ ಬೇಯಿಸಿರ್ತೀವಿ. ಅರಿಶಿನ ಪುಡಿ ಹಾಕುವಂಥದ್ದು ಏನೂ ಅವಶ್ಯಕತೆ ಇಲ್ಲ. ಉಪ್ಪನ್ನು ನೀವು ನೋಡಿಕೊಂಡು ಸೇರಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಬೇಯಿಸೋದಕ್ಕೆ ಹಾಕಿದ್ವಿ, ನೀರು ಜೊತೆಗೆ ಅದು ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ನೀವು ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಚೆನ್ನಾಗಿದು ಫ್ರೈ ಆಗ್ತಾಯಿದೆ. ನೋಡಿ, ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಡಬೇಕು. ಇದು ತುಂಬ ಬೇಗನೆ ಆಗಿಬಿಡುತ್ತೆ ನಮಗೆ, ಒಂದು 10ರಿಂದ 15 ನಿಮಿಷದಲ್ಲೆಲ್ಲ ಪಲ್ಯನೇ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ನೀರೆಲ್ಲ ಫುಲ್ಲು ಡ್ರೈ ಆಗಿದೆ. ಡ್ರೈ ಆದಮೇಲೆ ನಾನು ಕ್ಯಾಪನ್ನೇ ತೆಗೆದುಕೊಂಡು ತೋರಿಸ್ತಾ ಇದ್ದೀನಿ. ಘಮ ಅಂತೂ ಸಖತ್ತಾಗಿ ಬರ್ತಾಯಿತ್ತು. ನಾನು ಇದು ಕಾಂಬಿನೇಷನ್ಗೆ ನೀವು ಚಪಾತಿ ಆದರೂ ಮಾಡ್ಕೊಳ್ಬಹುದು, ಇಲ್ಲ ಅನ್ನಕ್ಕೆ ಸೈಡ್ ಆಗಿ ನೀವು ತಿನ್ಕೊಳ್ಬಹುದು. ನಾನಿಲ್ಲಿ ಬಿಸಿ ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕಡೆಯಲ್ಲಿ ಬಿಸಿ ಜೋಳದ ರೊಟ್ಟಿ ತುಂಬ ಅಂದರೆ ತುಂಬ ಸಂಜೆ ಊಟಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಾನಿಲ್ಲಿ ಈ ಕ್ಯಾಬೇಜ್ ಪಲ್ಯಗೆ ಕಾಂಬಿನೇಷನ್ ಆಗಿ ನಾನು ಜೋಳದ ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಕೂಡ ನಮ್ಮ ಒಂದು ಯಾವ ರೀತಿಯಲ್ಲಿ ನಾವು ಜೋಳದ ರೊಟ್ಟಿಯನ್ನು ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಸುಮಾರು ಒಂದು ಕೆ ಜಿಗೆ ಸ್ವಲ್ಪ ಕಡಿಮೆ ಇದೆ ಹಿಟ್ಟು. ಈ ರೀತಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕಾಲು ಲೀಟ್ರಿಗೆ ಜಾಸ್ತಿ ಇರಬೇಕು ನೀರು, ಒಂದು ಗ್ಲಾಸ್ನಷ್ಟು ನೀರು, ಚೆನ್ನಾಗಿ ಮೆಳ್ಳತಾ ಇರೋವಂಥ ನೀರನ್ನು ಈ ಜೋಳದ ಹಿಟ್ಟು ನಾವೇನು ತೊಗೊಂಡಿರ್ತೀವೋ ಅದಕ್ಕೆ ಸೆಂಟ್ರಲ್ಲಿ ಒಂದು ಬಾವಿ ಆಕಾರದಲ್ಲಿ ನಾವು ಸರ್ಕಲನ್ನು ಹಾಕ್ಕೊಳ್ಬೇಕು. ನಾನು ವಿಡಿಯೋದಲ್ಲಿ ಕೂಡ ನಿಮಗೆ ತೋರಿಸಿದ್ದೀನಿ. ಆ ರೀತಿ ಸರ್ಕಲ್ ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಎಲ್ಲ ಹಿಟ್ಟನ್ನು ನಾವು ಮುದ್ದೆ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಅದನ್ನು ಈ ರೀತಿ ಕ್ಲೋಸ್ ಮಾಡಬೇಕು. ಅಷ್ಟರಲ್ಲಿ ನಾವು ತವೆ ಕೂಡ ನಾನು ಇಲ್ಲಿ ಬಿಸಿಗಿಟ್ಕೊಂಡಿದ್ದೀನಿ. ಯಾಕೆಂದರೆ ತವೆ ಎಷ್ಟು ಚೆನ್ನಾಗಿ ಕಾಯ್ದಿರುತ್ತೋ ಅಷ್ಟು ಚೆನ್ನಾಗಿ ನಮಗೆ ರೊಟ್ಟಿಗಳು ಉಬ್ಬಿ ಬರುತ್ತೆ. ನೋಡಿ, ನೀಟಾಗಿ ತುಂಬ ಬಿಸಿ ಇರುತ್ತೆ. ಆದಷ್ಟು ನೀವು ಹುಷಾರಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಎರಡು ಕೈ ಸಹಾಯದಿಂದ ಹಿಟ್ಟು ನಾವು ನೀರು, ಬಿಸಿನೀರು ಈ ರೊಟ್ಟಿನಲ್ಲಿ ಯಾವ ರೀತಿ ಇರುತ್ತೆ ಅಂತಂದರೆ ನೀರು ಕುದೀತಾ ಇರೋ ನೀರು ಮತ್ತು ಹಿಟ್ಟು ನಾದೋದೇ ಇದರಲ್ಲಿ ಇದು ಒಂದು ಒಳ್ಳೆಯ ಪ್ರೊಸೀಜರ್ ಅಂತಲೇ ಹೇಳಬಹುದು. ನಮಗೆ ಹಿಟ್ಟು ನಾದೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ನೋಡಿ, ನಾನಿಲ್ಲಿ ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನೋ, ಸ್ಟಾರ್ಟಿಂಗಲ್ಲಿ ನಿಮಗೆ ಎಂಥವರು ಕೂಡ ರೊಟ್ಟಿ ಬರೋದಿಲ್ಲ ನಮ್ಗೆ ಅನ್ನೋರು ಕೂಡ ನಾನಿವಾಗ ಹೇಳ್ತಾ ಇರುವಂಥ ಈಸಿ ಮೆಥಡ್ ಇದು. ಹಾಗಾಗಿ ಈ ಮೆಥಡಲ್ಲಿ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿದ್ರೆ, ಅಕ್ಕಿ ರೊಟ್ಟಿನೂ ನಾವು ಇದೇ ರೀತಿಯೇ ಮಾಡ್ತೀವಿ, ರಾಗಿ ರೊಟ್ಟಿ ಸಹ ನಾವು ಇದೇ ರೀತಿಯಲ್ಲಿ ಮಾಡೋದು. ಇದು ತುಂಬ ಈಸಿನಲ್ಲಿ ಮಾಡಬಹುದು. ಮತ್ತು ಇದಕ್ಕೆ ಯಾವುದೇ ರೀತಿ ಎಣ್ಣೆ ಗಿಣ್ಣೆ ಏನೂ ಬೇಡ ಸ್ನೇಹಿತರೆ. ಬರೀ ನೋಡಿ ಇಲ್ಲಿ ಇದು ಸುತ್ತಮುತ್ತಲು ಹಿಟ್ಟು ಬಿದ್ದಿರುತ್ತಲ್ವ, ಯಾಕೆ ವೇಸ್ಟ್ ಮಾಡಬೇಕು? ಅದನ್ನು ನಾನಿಲ್ಲಿ ನೀಟಾಗಿ ಎಲ್ಲ ಹಿಟ್ಟನ್ನು ಸೆಂಟ್ರಿಗೆ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಮತ್ತೆ ಚೆನ್ನಾಗಿ ಎರಡು ಕೈ ಸಹಾಯದಿಂದ ಚೆನ್ನಾಗಿ ಇದನ್ನು ಎಷ್ಟು ನಾವು ನಾದ್ತೀವೋ ಅಷ್ಟು ನಮಗೆ ಒಂಥರ ಹತ್ತಿ ಥರನೇ ಅಂತ ಹೇಳಬಹುದು. ರೊಟ್ಟಿಗಳು ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಇದರಲ್ಲಿ ಖಡಕ್ ಕೂಡ ಮಾಡ್ಕೊಳ್ಬೋದು, ಸಾಫ್ಟ್ ಕೂಡ ಮಾಡ್ಕೊಬೋದು. ಹಿಟ್ಟು ಆ ರೀತಿಯಲ್ಲಿ ನಾನಿಲ್ಲಿ ಹದವನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ತವೆ ಅನ್ನುವಂಥದ್ದು ನಮಗೆ ತುಂಬ ಚೆನ್ನಾಗಿ ಕಾಯ್ದಿದೆ. ಇಲ್ಲಿ ನೋಡಿ, ಹಿಟ್ಟು ಸ್ವಲ್ಪ ಕೆಳಗಡೆಗೆ ಹಿಟ್ಟನ್ನು ಹಾಕಬೇಕು. ನಿಮಗೆ ಎಷ್ಟು ದೊಡ್ಡದು ರೊಟ್ಟಿ ಬೇಕೋ ಅಷ್ಟು ಹಿಟ್ಟನ್ನು ತೆಗೆದುಕೊಂಡು ನೋಡಿ, ಅದು ಸೈಡ್ಗೆ ನಾನೇನು ಕೈ ಕೊಡ್ತಾ ಇದ್ದೀನಲ್ಲ, ಅದು ಸರ್ಕಲ್ ಬರೋದಕ್ಕೆ ಯಾವುದೇ ಕಾರಣಕ್ಕೂ ಸೇಪು ಲೆಸ್ಸು ಆಗೋದಿಲ್ಲ. ಹಾಗಾಗಿ ನೋಡಿ, ಆ ನಂತರದಲ್ಲಿ ಎರಡು ಕೈ ಸಹಾಯದಿಂದ ನಾವು ಟಪ್ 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 ಅಂತ ಬಡಿಬೇಕು. ತುಂಬ ಬಡಿದಾಗ ಏನಾಗ್ಬಿಡುತ್ತೆ ಅಂದರೆ ರೊಟ್ಟಿ ಹರಿದೋಗುತ್ತೆ. ನೋಡಿ, ಇಲ್ಲಿ ನಾನು ನೆಕ್ಸ್ಟು ಇನ್ನೊಂದು ರೊಟ್ಟಿ ಸಹ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಮತ್ತೆ ಇಷ್ಟು ಹಿಟ್ಟನ್ನು ತೆಗೆದುಕೊಳ್ಳಿ. ಸೇಮ್ ನಾನು ಫಸ್ಟ್ ತೋರಿಸಿದ್ನಲ್ವಾ, ಗೊತ್ತಾಗಿರೋದಿಲ್ಲ ಅನ್ನೋದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇದ್ದೀನಿ. ನಮ್ಮ ಕೈನಲ್ಲಿ ಎರಡು ಕೈಯಲ್ಲಿ ಸ್ಟಾರ್ಟಿಂಗ್ ಮಾಡ್ತಾಯಿದ್ದೀವಿ, ನಮ್ಮ ಕೈಯಲ್ಲಿ ಆಗಿಲ್ಲ ಅಂತಂದರೆ ನೋಡಿ, ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ, ಒಂದೇ ಕೈ ಸಹಾಯದಿಂದ ಸಹ ಬಡ್ಕೊಳ್ಬಹುದು. ಆದರೆ ಲೇಟ್ ಆಗುತ್ತೆ ಸ್ವಲ್ಪ. ಇವಾಗ ನಾವು ಒಂದು ನಿಮಿಷದಲ್ಲಿ ಅರ್ಧ ನಿಮಿಷದಲ್ಲಿ ಆಗೋ ಕೆಲಸ 1 ನಿಮಿಷ 1.5 ನಿಮಿಷ ಆಗುತ್ತೆ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಬಡ್ಕೊಳ್ಬೇಕು. ನಮ್ಗೆ ಒಳ್ಳೆ ಎಕ್ಸಸೈಸ್ ಕೂಡ ಆಗುತ್ತೆ. ತವೆ ಚೆನ್ನಾಗಿ ಕಾಯ್ದಿದೆ ನೋಡಿ. ಮೇಲೆ ಇಲ್ಲಿ ಸೈಡ್ಗೆ ಬಬಲ್ಸ್ ಥರ ಬರ್ತಾಯಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಒಂದು ಸಮಯದಲ್ಲಿ ಒಂದು ಹಾಗೆ ಕೈ ಹುಷಾರು, ಕೈಯಲ್ಲಿ ಸ್ವಲ್ಪ ಒಂದು ಬಟ್ಟೆಯನ್ನು ಇಟ್ಕೋಬೇಕು. ನೀರನ್ನು ಮೇಲೆ ಈ ರೀತಿ ನೀಟಾಗಿ ಚುಮುಕಿಸ್ಬೇಕು. ನೋಡಿ, ಒಂದು ಹಿಟ್ಟನ್ನು ತೆಗೆದುಕೊಳ್ಳಿ, ಯಾಕಂದರೆ ತವ ತುಂಬ ಬಿಸಿ ಇರುತ್ತೆ. ಇವಾಗ ನೀವು ರೊಟ್ಟಿಯನ್ನು ನೀಟಾಗಿ ತಿರುವಾಕ್ಬೋದು. ನೋಡಿ, ಇಲ್ಲಿ ಸಣ್ಣ ಸಣ್ಣಕ್ಕಿದೆಯಲ್ಲ, ಇದು ಬೇಯ್ದಿದೆ ಅಂತ ಅರ್ಥ. ಇದರಲ್ಲಿ ಮತ್ತೆ ಸಣ್ಣ ಸಣ್ಣ ಬಬಲ್ಸ್ ರೀತಿಯಲ್ಲಿ ಬರುತ್ತೆ, ನಾನು ನಿಮಗೆ ತೋರಿಸ್ತೀನಿ. ಆ ಬಬಲ್ ರೀತಿ ಬಂದಾಗ ಕೆಳಗಡೆ ಎಲ್ಲ ಚೆನ್ನಾಗಿ ರೊಟ್ಟಿ ಅನ್ನುವಂಥದ್ದು ನಮ್ಮದು ಬೆಂದಿದೆ ಅಂಥೇಳಿ ಅರ್ಥ. ಆ ಒಂದು ಸಮಯದಲ್ಲಿ ಅದನ್ನು ತಿರುವು ಹಾಕಬೇಕು. ನೋಡಿ, ತಿರುವು ಹಾಕಿದಾಗ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂದರೆ, ಕೈಯಿಂದ ನೀವೇನು ಅದಕ್ಕೆ ಒಂದು ಬಟ್ಟೆ ಬೇಡ, ಏನೂ ಬೇಡ. ನೋಡಿ, ಈ ರೀತಿ ನೀವು ಹಿಂಗೆ ತಟ್ತಾ ಇದ್ರೇ ನೋಡಿ, ಎಲ್ಲ ರೊಟ್ಟಿಗಳು ಕೂಡ ಒಂದು ಕೂಡ ತವೆನಲ್ಲಿ ನಿಂತಿಲ್ಲ, ಪ್ರತಿಯೊಂದು ರೊಟ್ಟಿ ಕೂಡ ಇದೇ ರೀತಿಯಲ್ಲಿ ಆಗಿದೆ. ಬನ್ನಿ, ಇವಾಗ ನಾನು ರೊಟ್ಟಿ ಮತ್ತು ಕ್ಯಾಬೇಜ್ ಪಲ್ಯ ಜೊತೆಗೆ ಮೊಸರನ್ನ ತೆಗೆದುಕೊಂಡಿದ್ದೀನಿ. ಬಿಸಿ ಬಿಸಿ ತಿಂತಾ ಇದ್ದರೆ ಸ್ವರ್ಗಕ್ಕೆ ಮೂರೇಗೇನು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಜೋಳದ ರೊಟ್ಟಿಗಳು ಬಂದಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ, ಮತ್ತೆ ಇನ್ನೊಂದು ಬಾಯಿ ತಗೊಳ್ತೀನಿ ನೋಡಿ. ಚಿಲ್ಲಿ ಜೊತೆಗಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಕಾಂಬಿನೇಷನ್. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂಥೇಳಿ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ಮೊಸರು ಜೊತೆ ಕೂಡ ತಿಂತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟ್ ಅಂತೂ ಆಸಮಾಗಿರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ಅಂತ ಎಲ್ಲ ನನ್ನ ಸ್ನೇಹಿತರು.